ಮುಡುಕುತೊರೆ ಜಾತ್ರೆನಲ್ಲಿ ಒಂದು ಕಾಲದಲ್ಲಿ ಪೈಪೋಟಿ ಮೇಲೆ ಚಾಲೆಂಜ್ಗಳು ಹಾಕಿ ಓರಿಗಳು ಕಟ್ತಾ ಇದ್ದಿದ್ ಜಾತ್ರೆ ಮುಡುಕುತೊರೆ ಜಾತ್ರೆ. ನೈಟ್ ಎರಡು ಗಂಟೆಯಲ್ಲಿ ಹೋಗಿ ಎರಡು ಜೊತೆ ಓರಿಗಳು ತಗೊಂಡು ಮೈಸೂರು ಪ್ರತು ಅವ್ರ ಹತ್ರ ಈ ಎರಡು ಜೊತೆ ತಗೊಂಡಿದ್ದು ಹದ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಹಳ್ಳಿಕಾರ್ ರೇಸ್ ನಡೆಸ್ತೀರಿ ನಾವು, ನಮ್ಮ ಎತ್ನ ರೇಸ್ ಹಾಕಲ್ಲ.
ಹಾ.
ಎತ್ತುಗಳು ನಮ್ಮ ಮನೆಗ ಗಾಡಿನಾಗ ಯಾವಾಗೂನು ನಾಲ್ಕರಿಂದ ಐದ್ ಜೊತೆ ಎತ್ತಿದ್ದೇ ಇರ್ಬೇಕು. ನನ್ಕ ನನ್ಕ ಹಿಂಗ್ ನೋಡಿದ್ರೆ ನೋಡ್ರಿ ಹಿಂಗ್ ಕಾಣಿಸ್ಬೇಕು. ಹಿಂಗ್ ಇವಾಗ ನೋಡ್ತಾ ಇದ್ರಲ್ಲ, ಹಿಂಗ್ ಲೈನ್ ಆಗಿ ಇರ್ಬೇಕು. ಮನೆ ತುಂಬಾ ನನ್ ದನ ಇರ್ಬೇಕು. ನಮ್ಮ ಮನೇಲಿರೋ ದನನೇ ಎತ್ಕೊಂಡೋಗಿ ಶೋಕಿಗಳು ಮಾಡಿ ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ ರೆಡಿ ಇಲ್ಲ. ಅವ್ರು ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ ರೆಡಿ ಇಲ್ಲ. ಅವ್ರು ಮುಡುಕುತೊರೆ ಜಾತ್ರೆಯಲ್ಲಿ ಏನ್ ಹಗಲು ಹೋಗಕ್ಕಾಗಿಲ್ಲ. ಹೋದ್ ವರ್ಷನೇನೆ ವಿಪರೀತ ಜನ. ಆಮೇಲೆ ಇಲ್ಲಿ ಪ್ರೋಗ್ರಾಮ್ಸ್ ಇತ್ತು. ಆಮೇಲೆ ನೈಟು ಎರಡು ಗಂಟೆಯಲ್ಲಿ ಹೋಗಿ ಎರಡು ಜೊತೆ ಓರಿಗಳು ತಗೊಂಡು ಮೈಸೂರು ಪ್ರತು ಅವ್ರ ಹತ್ರ, ಮೇರಪ್ಪ ಅವ್ರ ಕುಟುಂಬ ಮೊನ್ನೆ ನನ್ನ ಕರ್ಸಿದ್ರಲ್ಲ ಮೈಸೂರು, ಅವ್ರ ಹತ್ರನೇ.
ಹ್ಮ್. ಓಕೆ.
ಅವು ಒಂದು ಜೋಡಿ ಎತ್ತು ಬಹಳ ಬೇಡಿಕೆ ಇರ್ತಕ್ಕಂಥ ಎತ್ತವು.
ಹ್ಮ್.
ಸುಮಾರು ಜನ ಕೇಳಿದ್ರು ಆ ಎತ್ತುಗಳು. ಆಮೇಲೆ ಅದು ಆ ದರ್ಶನ್ ಸರ್ ಅವ್ರ ಫಾರ್ಮ್ಗುನು ಹೋಗಿ ಬಂದಿತ್ತು ಅವು ಆ ಎತ್ತು.
ಹ್ಮ್ ಹ್ಮ್. ಓಕೆ.
ಅದು ತೋರಿಸ್ತೀನಿ ನಿಮ್ಗೆ. ಆ ಆ ಎತ್ತು ಕೊಡೋದು
ಅಣ್ಣ, ಎಷ್ಟಣ್ಣ ಒಂದು ಪೇರ್ ಅದು ಎತ್ತು ಪ್ರೈಸ್?
ಅದು ಎರಡು ಜೊತೆ ತಗೊಂಡಿದ್ದು ಹದ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಎರಡು ಜೊತೆ ಸೇರಿ. ಹೌದು, ಅದ್ರಲ್ಲಿ ಒಂದ್ ಜೊತೆ ಸ್ವಲ್ಪ ಕಡಿಮೆ ಬೆಲೆ. ಹಂಗ ನೋಡಕ್ ಹೋದ್ರೆ ಆ ಒಂದೇ ಜೊತೆ ಒಂದು ಹತ್ತುವರೆಯಿಂದ ಹನ್ನೊಂದು ಲಕ್ಷ ಬಿದ್ದಂಗ ಆಯ್ತು ಒಂದ್ ಜೋಡಿ.
ಹ್ಮ್. ಎಷ್ಟು ಹಲ್ಲು ಇದಾಕಿದೆ ಅಣ್ಣ ಕಡೆಯಲ್ಲೂ?
ಕಡೆ ಅಲ್ಲು ಕಡೆ ಅಲ್ಲು ಎರಡ್ ಜೊತೆ. ನಾನು ಈ ಸಾಮಾನ್ಯವಾಗಿ ನಾನು ಎತ್ಕೊಂಡ್ಕೊಳೋದು ಕಡೆಯಲ್ಲೇ. ಏನಾದ್ರೂ ಅಪರೂಪಕ್ಕೆ ಎರಡಲ್ಲೋ ನಾಲ್ಕಲ್ಲೋ ತಕೊಂತೀನಿ. ಬಟ್ ಪಾರ್ಟಿ ಇರ್ಬೇಕು. ಪಾರ್ಟಿ ಅಂತಂದ್ರೆ ಉದ್ದಪ್ಪನ್ನ ಲೆಂತ್ ಆಗಿ ದೊಡ್ಡದಾಗಿರ್ಬೇಕು ಅಂತ ಅದನ್ನ.
ಹ್ಮ್
ಅಣ್ಣ, ಅಲ್ಲಿ ಎಷ್ಟು ಜೋಡಿ ಎತ್ಕೊಂಡಿದ್ವು ಅಣ್ಣ ಅವ್ರ ಹತ್ರ ಪರ್ಚೇಸ್ ಮಾಡಿದ್ರು?
ಅವರು ಐದ್ ಜೋಡಿ ಎತ್ತಾಕಿದ್ರು. ಇಡೀ ಜಾತ್ರೆ ಎಲ್ಲ ಲೆಕ್ಕ ಹಾಕಿದ್ರೆ ಸುಮಾರು ಜೋಡಿ ಬರ್ತವೆ, ಒಂದ್ ಸಾವಿರಾರು ಜೊತೆ ಬರ್ತವೆ. ಆ ದೊಡ್ಡ ಜಾತ್ರೆ ಮುಡುಕುತೊರೆ ಜಾತ್ರೆ ಅಂದ್ರೆ ನಮ್ಮ ಈ ಕಡೆ ಬಂದ್ರೆ ಘಾಟಿ ದೊಡ್ಡ ಸಪ್ಪಳಮ್ಮನು, ನಮ್ಮ ಕಡೆ ಜಾತ್ರೆಗಳು ನಂದಿ ಆವಣಿ ಜಾತ್ರೆ, ಅದು ದೊಡ್ಡ ಜಾತ್ರೆ. ಬಟ್ ಆ ಮಂಡ್ಯ ಭಾಗಕ್ಕೆ ಅದು ಹೋದ್ರೆ ಮುಡುಕುತೊರೆ ಜಾತ್ರೆನಲ್ಲಿ ಒಂದು ಕಾಲದಲ್ಲಿ ಪೈಪೋಟಿ ಮೇಲೆ ಚಾಲೆಂಜ್ಗಳು ಹಾಕಿ ಓರಿಗಳು ಕಟ್ತಾ ಇದ್ದಿದ್ ಜಾತ್ರೆ ಮುಡುಕುತೊರೆ ಜಾತ್ರೆ.
ಹ್ಮ್ ಹ್ಮ್.
ಅದು ಹೆಸರಾಂತ ಜಾತ್ರೆ.
ಓಕೆ.
ಹ್ಮ್ ಸುಮಾರು ಜನ ಹಳಬರು ಎಲ್ಲ ತೀರ್ಕೊಂಡ್ರು. ಇವಾಗ ಅವ್ರ ಪರಂಪರೆನ ಅವ್ರ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡ್ ಬರ್ತಾರೆ.
ನೀವು ಪ್ರತಿ ವರ್ಷನೂ ಹಳ್ಳಿಕಾರ್ ರೈಸ್ಗೆ ಪರ್ಚೇಸ್ ಮಾಡ್ತಾ ಇರ್ತೀರಾ, ಎಷ್ಟು ಜೊತೆ ನೀವು ಪರ್ಚೇಸ್ ಮಾಡ್ತೀರಾ ಅಂತ?
ಇಲ್ಲ, ಹಳ್ಳಿಕಾರ್ ರೇಸ್ ಪರ್ಚೇಸ್ ಮಾಡಲ್ಲ.
ಓಕೆ.
ಹಳ್ಳಿಕಾರ್ ರೇಸ್ ನಡೆಸ್ತೀರಿ ನಾವು, ನಮ್ಮ ಎತ್ನ ರೇಸ್ ಹಾಕಲ್ಲ.
ಹಾ. ಓಕೆ.
ಇವು ಮೆರವಣಿಗೆ ಎತ್ತು.
ಹ್ಮ್ ಹ್ಮ್.
ಇವಾಗ ನೀವು ಇದ್ರೆ ಇವಾಗ ಸಾಯಂಕಾಲ ನಮ್ಮೂರಲ್ಲೇ ಒಂದ್ ಮೆರವಣಿಗೆ ಆಗ್ತೈತೆ. ಒಂದೇ ಜೊತೆ ಮಾಡಕ್ಕಾಗೋದು, ಯಾಕಂದ್ರೆ ಜನ ಜಾಸ್ತಿ, ಆ ನನ್ಗೂ ಪ್ರೋಗ್ರಾಮ್ಗಳಿವೆ.
ಹ್ಮ್ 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 ಹ್ಮ್
ಹೊಸ ಒಂದ್ ಜೊತೆ ಬಿಡೋಣ ಅಂತ ಊರಲ್ಲಿ ಮೆರವಣಿಗೆಗಳು ಮಾಡ್ಬೇಕು.
ಹ್ಮ್ ಹ್ಮ್
ಆ, ಓರಿನ ಮೆರ್ಸೋ ಓರಿ, ಮೆರೆಯೋ ಓರಿ ಬೇರೆ ಇವೆ, ಕಮ್ಟಿ ಓರಿ ಅಂತೀವಿ ಇವನ್ನ.
ಹ್ಮ್.
ಇವು ಏನಿದ್ರು ಮನೆ ಹತ್ರ ಆರಾಮಾಗಿ ತಿನ್ಕೊಂಡು ಮಲ್ಗಿ ಯಾರ ಊರುಗಳಕ ಮೆರವಣಿಗೆಗಳ ಕರ್ರೆ ಹೋಗೋದು ಶೋಕಿ ಓರಿ ಅಂತ ಕೂಡ ಕರೀತಾರೆ ಇವುಗಳನ್ನ.
ಹ್ಮ್. ಹಾ.
ಇವು ಇವುಗಳು ಇವಾಗ ಕೆಲವರು ಹೇಳ್ತಾರಲ್ಲ, ಅವ್ರೇನು ಕೆಲ್ಸನೇ ಮಾಡ್ಸಲ್ಲ, ಇದೇ ಮಾಡಲ್ಲ. ಕೆಲ್ಸನೇ ಮಾಡೋಕೆ ಅನ್ಬಿಟ್ಟೇನೇನೆ ಬೇರೆ ಇರ್ತವೆ. ಇವು ಮಾಡ್ಬೋದು. ಹೆಂಗೆ ಅಂತಂದ್ರೆ ಆಡಿ ಬೆನ್ಸ್ ತರ. ಇವಾಗ ಆಡಿ ಬೆನ್ಸ್ ಎತ್ಕೊಂಡು ನಾವು ಗದ್ದೆ ರೋಡಲ್ಲಿ ಹೋದ್ರೆ ಹೋಗು ಬೇಡ ಅಂತ ಏನನ್ನಲ್ಲ, ಕಾರ್ ಹೋಗ್ತದೆ. ಅದರಿಂದ ಆದ್ರೆ ಡ್ಯಾಮೇಜ್ಗಳು ಎಷ್ಟು ಖರ್ಚು ಆಗ್ತದೆ. ಹಂಗೆ ಈ ಓರಿ ಸ್ವಲ್ಪ ಏನಾನ ಕೈಯೋ ಕಾಲ ಏನಾನ ಗಾಯ ಪಾಯ ಆಯ್ತಂದ್ರೆ ಬೆಲೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಶೋಕಿ ಓರಿ ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ, ಐದು ಕೋಟಿದಾಗ್ಲಿ ಎಲ್ಲ ದನನೂ ಕೆಲಸ ಮಾಡ್ತವೆ. ಅದೊಂದು ತಪ್ಪು ತಿಳ್ಕೊಂಬಿಡ್ರಿ. ಆಮೇಲೆ ಇವು ಕೆಲ್ಸನೇ ಮಾಡಲ್ಲ ಅಂತ ಏನಿಲ್ಲ, ಮಾಡ್ತವೆ. ನಾವು ಕುರ್ಜುಗಳು ಅಂತ ವರ್ಷಕ್ಕ ಒಂದ್ಸಲಿ ಉಸ್ಕೂರು ಮಧುರಾಮನ್ ಕುರ್ಜಕ ನಾವು ಎತ್ ಕಟ್ತೀವಿ. ಆವತ್ತು ನೊಗ ಇಕ್ಕದಿರ, ನೊಗನೇ ಇಕ್ಕಿರಲ್ಲ ಅನ್ಕೊಳ್ರಿ ಎತ್ಕ ಅಂತ ಎತ್ ಕಟ್ಟಿದ್ರು ಯಾರ ಸಹಾಯನೂ ಇಲ್ದಿರ ಎತ್ತು ಹೋತದೆ ಅವತ್ತು. ಅದು ಆ ದೇವ್ರು ಮಹಿಮೆ ಅದು. ನೀವು ಬೇಕಾಗಿದ್ರೆ ಮಾಡ್ಬೋದು. ಮಾರ್ಚ್ ಏಪ್ರಿಲ್ ಅಲ್ಲಿ ಏನೋ ಬಿದ್ದೈತಿ ಈ ಸತಿ ಉಸ್ಕೂರ್ ಮಧುರಾಮನ್ ಕುರ್ಜು. ಅದು ಫಸ್ಟು ಅದಕ್ಕೆ ಇತಿಹಾಸ ಐತೆ. ನೂರ ಒಂದು ಕುರ್ಜು ಬರ್ತಾ ಇತ್ತು ಅವತ್ತೆ ಅವಾಗ.
ಹ್ಮ್.
ಇವಾಗ ಕಾಲಕ್ರಮೇಣ ರೋಡ್ಗಳಾಗಿ, ಆಮೇಲೆ ದೊಡ್ಡ ಲೈನು ಕರೆಂಟ್ ಲೈನ್ಗಳು, ಆಮೇಲೆ ಈ ಇದು ರೈಲ್ವೆ ಟ್ರ್ಯಾಕ್ದು ಕರೆಂಟ್ ಲೈನ್ ಬಂದು ಕೆಲವೆಲ್ಲ ನಿಂತೋಗವೆ. ಇವಾಗ ಒಂದ್ ನಾಲ್ಕೈದು ಊರ್ ಮಾತ್ರ ಉಸ್ಕೂರ್ವರೆಗೂ ಬರ್ತದೆ ಕುರ್ಜು. ಅದ್ರಲ್ಲಿ ನಮ್ಮ ನಾವು ಶಿಂಗೇನಗರ ಕಟ್ತೀವಿ.
ನಿಮ್ಮೂರ್ ಜಾತ್ರೆಯಲ್ಲಿ ಸೊ ಪ್ರತಿ ವರ್ಷ ನಿಮ್ಮೂರಿನೇ ಹೋಗುತ್ತಾ ಮೆರವಣಿಗೆಗೆ ಹೆಂಗೆ?
ಹ್ಮ್. ಅಣ್ಣ, ನಮ್ಮೂರಾಗ ಸಂಕ್ರಾಂತಿ ಹಬ್ಬ ಅಂತ ಮಾಡ್ತಾರೆ. ನಮ್ಮವೇ ಇರ್ತಾ ಇತ್ತು. ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ಎಲ್ಲ ಅಕ್ಕಪಕ್ಕದವು ಅವೆಲ್ಲ ಕರಿತಾ ಇದ್ರು. ಈ ವರ್ಷ ನಾನು bigg boss ಆಗಿದ್ದೆ. ಹೆಂಗ್ ಹೆಂಗ್ ಮಾಡಿದ್ರ ಏನೋ ಗೊತ್ತಿಲ್ಲ ನನ್ಕ. ಆ ಇನ್ ನಮ್ಮೂರ ಅಂದ್ಮೇಲೆ ನಾವ್ ಇಲ್ಲಿ ಮಾಡಿದ್ರೆ ಇರಕತ್ತದ, ಮಾಡೇ ಮಾಡ್ತೀವಿ. ಹ್ಮ್
ಅಣ್ಣ, ವರ್ತೂರ್ ಜಾತ್ರೆ ನಡೀತಿದೆ ಅಂತ ಅದು ಹದಿನಾರು ಹದಿನೇಳು ಹದಿನೆಂಟು.
ಹೌದು.
ಸೊ ಈಗ ಇದಕ್ಕೆ ಅಂತಾನೆ ತಂದ್ರ ಅಥವಾ ಹೆಂಗಣ್ಣ ಎತ್ತುಗಳು?
ಎತ್ತುಗಳು ನಮ್ಮ ಮನೆಗ ಗಾಡಿನಾಗ ಯಾವಾಗೂನು ನಾಲ್ಕರಿಂದ ಐದ್ ಜೊತೆ ಎತ್ತಿದ್ದೇ ಇರ್ಬೇಕು ನನ್ಕ. ನನ್ಕ ಹಿಂಗ್ ನೋಡಿದ್ರೆ ನೋಡ್ರಿ ಹಿಂಗ್ ಕಾಣಿಸ್ಬೇಕು ಹಿಂಗ್. ಇವಾಗ ನೋಡ್ತಾ ಇದ್ರಲ್ಲ, ಹಿಂಗ್ ಲೈನ್ ಆಗಿ ಇರ್ಬೇಕು ಮನೆ ತುಂಬಾ ನನ್ ದನ ಇರ್ಬೇಕು. ಒಂದು ಜೊತೆ ಎತ್ತು ಸಾಕ್ಬೇಕಂದ್ರೆ ಖರ್ಚು ವೆಚ್ಚಗಳು ನೀವೇ ನೋಡ್ತಾ ಇದೀರ. ನಾಲ್ಕು ಜನ ಆಳವ್ರೆ. ದನ ತಪ್ಪೆ ತೊಳ್ಳಕ್ ನಿಂಕ ಹಿಡ್ದು, ಮೇವು ಹಾಕೋದ್ ನಿಂಕ ಹಿಡ್ದು ಎಲ್ಲ. ಆಮೇಲೆ ಹಾಲುಗಳು ಕೊಡ್ತಾರೆ ಎತ್ಕ. ಆ, ಈ ರೀತಿ ಆ, ದನ ಸಾಕೋದು ಬಣ್ಣ ಕೆಟ್ಟೋಗ್ತವೆ, ಬಣ್ಣ ಬರ್ಸ್ಬೇಕಾಗ್ತದೆ. ಬಹಳ ಕಾಳಜಿ ನಿಂಕ ನೋಡ್ಕೊಬೇಕು ಈ ದನನ. ಸೊ ಈ ನೀವ್ ಹೇಳ್ದಂಗೆ ಜಾತ್ರೆಗೂ ಹೌದು. ನಮ್ಕ ಈ ಟೈಮ್ ಆ ಮುಡುಕ್ತಾರೆ ಜಾತ್ರೆನಾಗ ನಾನು ಎತ್ತು ತೆಗ್ದಿರಿಲ್ಲ ಅಂದಿದ್ರೆ ಈ ಎತ್ತು ಬೇರೆಯವ್ರ ಕೈಗೆ ಹೋದವಾಗ ಇವಾಗ ನಮ್ಮವ್ರು ನಮ್ಮ ನಮ್ದು ಒಂದು ಟೀಮ್ ಐತೆ. ನಾವು ನಮ್ ನಮ್ಮ ಸ್ನೇಹಿತರು ನಾವೆಲ್ಲಾನು ಹೆಂಗೆ ಅಂತಂದ್ರೆ ನಾವು.
ದನನೇ ಎತ್ಕೊಂಡೋಗಿ ಶೋಕಿಗಳು ಮಾಡಿ ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ ರೆಡಿ ಇಲ್ಲ ಅವ್ರು. ಬೇಕಾದ್ರೆ ಇವಾಗ ನಾನು ಏನ್ ಎರಡ್ ಎತ್ತಿಂಗ್ ಹಿಡ್ಕೊಂಡಿರ್ತೀನಿ, ಸುಮಾರು ಇದ್ರಗಳೆಲ್ಲ ಹಾಕ್ತಾರೆ ನಂದು ಎಲ್ಲೋ ಐತೆ ಕಾರ್ಡ್ಗಳಿಗೆಲ್ಲ ಕೊಟ್ಟಿರ್ತಾರೆ. ಆ, ಅಲ್ಲ ಹಿಂದೇನೋ ಐತೆ ಇವು ರಾಮ ಲಕ್ಷ್ಮಣ ಅಲ್ಲೇನೋ ಚಿತ್ರ ಬರ್ದವ್ರೆ ನೋಡಿ.
ಇದೆ ಓಣ.
ಈ ಎತ್ತವೆಲ್ಲ ಇವು, ಈ ಎತ್ತು ನಾನು ರಾಣಿಬೆನ್ನೂರ್ನಿಂದ ತಂದಿದ್ದು.
ಹ್ಮ್ ಹ್ಮ್ ಓಣ. ಹ್ಮ್. ಹ್ಮ್.
ಇವಿಲ್ಲೇ ನಮ್ ಪಕ್ಕದ ಇದ್ರ ಹತ್ರನೇ ಇಲ್ಲೇ ಇದ್ವು. ತಿರ್ಗಾ ಅಲ್ಲಿ ಅತ್ಬೇಲೆ ಹತ್ರಕ್ಕೆ ಹೋಗಿದ್ವು.